ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಆ ಕೆರೆಗಳನ್ನೆಲ್ಲ ಹಾಳು ಮಾಡಿ ಇಟ್ಟಿರೋರು ಕೂಡ ನಾವೇ. ಮಾಡಬಾರದು ಮಾಡಿದ್ರೆ ಆಗಬಾರದಾಗತ್ತೆ. ಡಾಕ್ಟ್ರು ಕೊಟ್ಟು ಮಾತ್ರೆ ಕೆಲಸ ಮಾಡಬೇಕಾದ್ರೂ ನೀರು ಬೇಕು, ಒಂದು ವಾಹನ ಚಲಿಸಬೇಕಾದ್ರೂ ನೀರು ಬೇಕು. ಸಕಾಲದಲ್ಲಿ ಭೂಮಿಯ ಮೇಲೆ ಮಳೆ ಸುರಿಬೇಕಾದ್ರೆ ಸಸ್ಯ ಸಂಪತ್ತು ಅಗಾಧ ಪ್ರಮಾಣದಲ್ಲಿ ಇರಬೇಕು. ಟ್ಯಾಂಕರ್ ನೀರು ಖರ್ಚಾಗುತ್ತೆ ಒಂದು ಕೆ ಜಿ ಅಕ್ಕಿ ತಯಾರಾಗೋದಕ್ಕೆ. ನೀರಿನಿಂದ ನೀರಿನ ಪುಡಿಯನ್ನು ಅಮೇರಿಕಾದ ಮೆಕ್ಸಿಕೋ ನಗರದಲ್ಲಿ ಒಬ್ಬ ಕೆಮಿಕಲ್ ಇಂಜಿನಿಯರು ಮೊನ್ನೆ ಕಂಡುಹಿಡಿದು ಬಿಟ್ಟ. ಗೊಬ್ಬರದ ಅಂಗಡಿಗೆ ಹೋಗಿ ಗೊಬ್ಬರ ತೊಗೊಂಬರೋವಾಗೆ ಗೊಬ್ಬರದ ಅಂಗಡಿಯವನಿಗೆ ಹಂಗೆ ಒಂದು ನೀರಿನ ಚೀಲ ಕೊಟ್ಬಿಡಪ್ಪ ಅಂತ ಹೇಳೋ ಕಾಲ ಬರ್ತಾ ಇದೆ. ನೀರಿಲ್ದಿದ್ರೆ ಡಾಕ್ಟ್ರು ಕೊಟ್ಟು ಮಾತ್ರೆಯನ್ನು ಕೆಲಸ ಮಾಡಲ್ಲ, ಗೊತ್ತಾ? ನೀವು ಡಾಕ್ಟ್ರ್ ಶಾಪ್ಗೆ ಹೋದರೆ ಮಾತ್ರೆ ಬರ್ಕೊಟ್ಟು ಡಾಕ್ಟ್ರ್ ಹೇಳ್ತಾರೆ, ಅಮ್ಮ ಈ ಮಾತ್ರೆ ಹಾಕ್ಕೊಂಡು ಚೆನ್ನಾಗಿ ನೀರು ಕುಡಿಯಮ್ಮ, ಆ ಮಾತ್ರೆ ಕೆಲಸ ಮಾಡ್ಬೇಕಾದ್ರೆ ನೀರು ಚೆನ್ನಾಗಿ ಕುಡಿಬೇಕು ಅಂತ ಹೇಳ್ತಾರೆ. ಡಾಕ್ಟ್ರ್ ಕೊಟ್ಟು ಮಾತ್ರೆ ಕೆಲಸ ಮಾಡಬೇಕಾದ್ರೂ ನೀರು ಬೇಕು. ಒಂದು ಬಸ್ಸು ಮುಂದಕ್ಕೆ ಹೋಗದೆ ರೇಡಿಯೇಟ್ರ್ ಹೀಟಾಗೋಗಿ ಬಸ್ ಮುಂದಕ್ಕೆ ಹೋಗ್ತಾ ಇಲ್ಲ ಅಂತಂದರೆ ಡ್ರೈವರು ಗಾಡಿ ನಿಲ್ಲಿಸ್ಬಿಟ್ಟು ಆ ರೇಡಿಯೇಟ್ರ್ ಬಾ ಕ್ಯಾಪ್ ಓಪನ್ ಮಾಡಿ ನೋಡ್ತಾನೆ, ಬಸ್ ಅಂತ ಒಳಗಡೆಯಿಂದ ಹಬೆ ಹೊರಗಡೆ ಈಚೆ ಬರ್ತದೆ, ಅದು ಡ್ರೈ ಆಗೋಗಿರುತ್ತೆ, ನೀರು ಖಾಲಿ ಆಗೋಗಿರ್ತದೆ. ಆಗ ಬಿಂದಿಗೆಯಲ್ಲಿ ನೀರು ತೊಗೊಂಬಂದು ರೇಡಿಯೇಟ್ರಿಗೆ ನೀರು ಇದು ಮುಚ್ಚಳ ಮುಚ್ಚಿ ಮತ್ತೆ ಗಾಡಿ ಸ್ಟಾರ್ಟ್ ಮಾಡ್ತಾನೆ, ಬಸ್ ಮುಂದೆ ಹೋಗುತ್ತೆ. ಒಂದು ವಾಹನ ಚಲಿಸ್ಬೇಕಾದ್ರೂ ನೀರು ಬೇಕು, ಒಬ್ಬ ಮನುಷ್ಯನು ಆರೋಗ್ಯವಂತನಾಗಿರ್ಬೇಕಾದ್ರೂ ನೀರು ಬೇಕು. ನೀರಿಲ್ಲದೆ ಜಗತ್ತಿನ ಯಾವ ಕೆಲಸವೂ ಕೂಡ ನಡೆಯೋದಿಲ್ಲ. ಹಾಗಾಗಿ ನೀರಿಗೆ ಎಂಥ ಒಂದು ದುರಂತ ಬರ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಒಂದ್ಸರಿ ಚಿಂತನೆ ಮಾಡಬೇಕಾಗತ್ತೆ. ವೀಕ್ಷಕ ಬಂಧುಗಳೇ, ನಿಮಗೊಂದು ಮಾಹಿತಿಯನ್ನು ಹೇಳ್ತೀನಿ ನಾನು, ದಯವಿಟ್ಟು ಗಮನ ಇಟ್ಟು ಕೇಳಿ ಅರ್ಥ ಮಾಡ್ಕೊಳ್ಳಿ. ಒಂದು ಕೆ ಜಿ ಅಕ್ಕಿ ಬೆಳಿಬೇಕಾದ್ರೆ ಗದ್ದೆಯಲ್ಲಿ ಮಡಿಯಲ್ಲಿ ಒಂದು ಕೆ ಜಿ ಅಕ್ಕಿ ಸೃಷ್ಟಿಯಾಗಬೇಕಾದ್ರೆ ಆ ಮಡಿಯಲ್ಲಿ ಅದು ಬಳಸ್ಕೊಳ್ತಕ್ಕಂಥ ನೀರಿನ ಪ್ರಮಾಣ ಎಷ್ಟು ಗೊತ್ತಾ? ಒಂದು ಕೆ ಜಿ ಅಕ್ಕಿ ಸೃಷ್ಟಿಯಾಗೋದಕ್ಕೆ ಐದು ಸಾವಿರ ಲೀಟರ್ ನೀರು ಖರ್ಚಾಗುತ್ತೆ. ಅಂದರೆ ಒಂದು ಟ್ಯಾಂಕರ್ ನೀರು ಖರ್ಚಾಗುತ್ತೆ ಒಂದು ಕೆ ಜಿ ಅಕ್ಕಿ ತಯಾರಾಗೋದಕ್ಕೆ. ಒಂದು ಕೆ ಜಿ ಅಕ್ಕಿ ತಯಾರಾದಂಥ ಅಕ್ಕಿಯನ್ನು ಒಂದು ಪಾತ್ರೆಯಲ್ಲಿ ಇಟ್ಬಿಟ್ಟು ಅದಕ್ಕೆ ಡಬ್ಬಲ್ ನೀರು ಇಟ್ಬಿಟ್ಟು ಬೇಯಿಸ್ತೀವಿ. ಅಕ್ಕಿ ಬೇಯಬೇಕಾದ್ರೆ ಡಬ್ಬಲ್ ನೀರು ಇಡ್ತೀವಿ, ಹಿಂಗ್ಸಿದ್ರೆ ಸ್ವಲ್ಪ ಕಡಿಮೆ ಇಡ್ತೀವಿ. ಆ ನಮ್ಮ ನೀರನ್ನ ಇಟ್ಬಿಟ್ಟು ಕೆಲವರು ಬಗ್ಗಿಸ್ತಾರೆ, ಕೆಲವರು ಹಿಂಗ್ಸಿ ಅನ್ನ ಮಾಡ್ತಾರೆ. ಅಕ್ಕಿ ಒಂದು ಕೆ ಜಿ ಅಕ್ಕಿ ಬೇಯೋದಕ್ಕೆ ಎರಡು ಮೂರು ಪಟ್ಟು ನೀರನ್ನು ಅದಕ್ಕೆ ಹಾಕಿ ಬೇಯಿಸ್ತೀವಿ. ಅನ್ನ ಬೇಯೋದಕ್ಕೂ ನೀರು ಬೇಕು. ಬೆಂದ ಅನ್ನವನ್ನು ಸಾರು ಹಾಕ್ಕೊಂಡು ತಿನ್ನೋವಾಗೆ ಆ ತಿಂದ ಅನ್ನ ಜೀರ್ಣ ಆಗೋದಕ್ಕೆ, ಒಳಗಡೆಗೆ ಹೋಗೋದಕ್ಕೆ ಮಧ್ಯೆ ಮಧ್ಯೆ ನೀರು ಕುಡಿತಾನೆ ಇರ್ತೀವಿ. ತಿಂದ ಅನ್ನ ಜೀರ್ಣ ಆಗಬೇಕಾದ್ರೂ ನೀರು ಬೇಕು, ಡಾಕ್ಟ್ರು ಕೊಟ್ಟರೆ ಮಾತ್ರೆ ಕೆಲಸ ಮಾಡಬೇಕಾದ್ರೂ ನೀರು ಬೇಕು. ಈ ನೀರಿನ ಪ್ರಮಾಣ ಎಷ್ಟು ಅಂತ ಏನಾದರೂ ಗೊತ್ತಾ ನಿಮಗೆ?
ಇಡೀ ಜಗತ್ತಿನ ಜನ ಇಡೀ ಜಗತ್ತಿನ ಜನ ಏನಿದ್ದಾರೆ, ಪ್ರತಿಯೊಬ್ಬರಿಗೂ ಬೆಳಗಿನಿಂದ ಸಂಜೆವರೆಗೂ ಸ್ನಾನಾದಿಗಳಿಂದ ಪ್ರತಿಯೊಂದು ಚಟುವಟಿಕೆಯನ್ನು ನಡಿಬೇಕಾದ್ರೆ, ಅವನ ಊಟದ ಎಲ್ಲ ವ್ಯವಹಾರಗಳು ನಡಿಬೇಕಾದ್ರೆ ಇಡೀ ಜಗತ್ತಿನ ಜನಗಳಿಗೆ ಒಂದು ದಿನಕ್ಕೆ ಎಷ್ಟು ನೀರು ಖರ್ಚಾಗುತ್ತೆ ಅಂತ ಏನಾದರೂ ಗೊತ್ತಾ? ಎಷ್ಟಪ್ಪ ಅಂತ ಹೇಳಿದ್ರೆ ಹತ್ತು ಮೀಟರ್ ಆಳ, ಹತ್ತು ಮೀಟರ್ ಆಳ, ನೂರು ಮೀಟರ್ ಅಗಲ, ನೂರು ಮೀಟರ್ ಅಗಲ, ಏಳು ಪಾಯಿಂಟ್ ಮೂರು ದಶಲಕ್ಷ ಕಿಲೋಮೀಟರ್ ಉದ್ದದ ಒಂದು ಚಾನಲ್ಲು ಒಂದ್ಸರಿ ಕಲ್ಪಿಸ್ಕೊಳ್ಳಿ. ಹತ್ತು ಮೀಟರ್ ಆಳ, ನೂರು ಮೀಟರ್ ಅಗಲ, ಏಳು ಪಾಯಿಂಟ್ ಮೂರು ದಶಲಕ್ಷ ಕಿಲೋಮೀಟರ್ ಉದ್ದದ ಒಂದು ಚಾನಲ್, ಒಂದು ತೊಟ್ಟಿ ಒಳಗಡೆ ಎಷ್ಟು ನೀರು ತುಂಬುತ್ತೋ ಅಷ್ಟು ನೀರು ಜಗತ್ತಿನ ಜನಗಳ ಒಂದು ದಿನದ ಬಳಕೆಯ ನೀರು. ಲೆಕ್ಕ ಹಾಕೊಳ್ಳಿ, ಒಂದು ದಿನಕ್ಕೆ ಅಷ್ಟು ನೀರು ಬಳಕೆ ಆಗ್ತದೆ ಅಂತಂದರೆ ನೀರನ್ನು ಈ ಥರ ನಾವು ಎಡ್ಡ ದಿಡ್ಡಿ ಪೋಲ್ ಮಾಡಿ ಅನ್ಯಾಯ ಮಾಡ್ತಿದ್ದೀವಲ್ವ? ನೀರೇ ಇಲ್ದಿದ್ರೆ ಯಾವುದಾದ್ರು ಏನು ಬೇಯಿಸ್ತೀರಾ? ನೀರೇ ಇಲ್ಲ ಅಂದರೆ ಏನು ಬೇಯಿಸ್ತೀರಾ? ಬೇಯಿಸೋದಕ್ಕೆ ಏನು ಬೇಕು? ಬೆಳೆ ಬೆಳಿಬೇಕು. ಬೆಳೆ ಬೆಳೆಯೋದಕ್ಕೆ ಏನು ಬೇಕು? ನೀರು ಬೇಕು. ನೀರಿಲ್ದಿದ್ರೆ ಬೆಳೆ ಬೆಳೆಯೋನು ಯಾರು? ರೈತ ಎಲ್ಲಿರ್ತಾನೆ? ಇದು ಮೂಲ ಪ್ರಶ್ನೆ. ಹಾಗಾಗಿ ನೀರನ್ನು ಹಿತಮಿತವಾಗಿ ಬಳಸ್ಕೊಳ್ಳಿ. ಇವತ್ತು ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ಸರ್ಕಾರ ಮನೆ ಮನೆ ಬಾಗಿಲಿಗೂ ನಲ್ಲಿಯ ಸಂಪರ್ಕಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ, ಮಾಡಿದೆ, ಮಾಡ್ತಾನೂ ಇದೆ. ಅಟಲ್ ಭೂಜಲ್ ಯೋಜನ್ ಅಂತನೂ ಈಗ ಹೊಸ ಹೊಸ ಯೋಜನೆಗಳು ತಂದಿದ್ದಾರೆ. ಇದೆಲ್ಲವನ್ನು ಕೊ ಸರ್ಕಾರ ಕೊಡ್ತಿರ್ತಕ್ಕಂಥ ಸವಲತ್ತುಗಳನ್ನು ನಾವು ಯಾವ ಥರ ದುರುಪಯೋಗ ಮಾಡ್ಕೊಳ್ಳದೆ ಬಳಸ್ತಾ ಇದ್ದೀವಿ ಅನ್ನೋ ಪ್ರಜ್ಞೆ ನಮ್ಮಲ್ಲಿ ಬರದೇ ಹೋದರೆ ದುರಂತವನ್ನು ಎದುರಿಸ್ತೀವಿ. ಈ ದಯವಿಟ್ಟು ಈ ದಿಕ್ಕಲ್ಲಿ ಕಲ್ಪನೆ ಇರಲಿ. ಇದರ ಬಗ್ಗೆ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಪಂಚಾಯಿತಿಗಳವರು ಮನೆ ಮನೆಗೂ ನಲ್ಲಿ ಸಂಪರ್ಕಗಳನ್ನ ಕೊಟ್ಟಾದ ಮೇಲೆ ಹಳ್ಳಿಯ ಜನ ಕಡ್ಡಿ ಪೊರ್ಕೆ, ತೆಂಗಿನ ಪೊರ್ಕೆನೋ ಇನ್ನೊಂದು ಪೊರ್ಕೆನೋ ತೊಗೊಂಡು ಬಂದು ಮನೆ ಮುಂಭಾಗದ ರಸ್ತೆಯನ್ನು ನೀಟಾಗಿ ಗುಡಿಸಿ ಕಸ ಅಂತ ತೊಗೊಂಡೋಗಿ ತಿಪ್ಪೆಗೆ ಹಾಕಿ ಬರ್ತಿದ್ರು. ಇವತ್ತು ಮನೆ ಒಳಗಡೆ ಇರೋಂಥ ನಲ್ಲಿಗೆ ರಬ್ಬರ್ ಪೈಪನ್ನು ತೂರಿಸ್ಬಿಟ್ಟು ಪೈಪನ್ನು ಒಳಗಡೆಯಿಂದ ತೊಗೊಂಡು ಬಂದು ಪೈಪಿನ ಒಳಗಡೆ ಒಂದು ಬೆರಳಿಂಗ್ ಅಡ್ಡ ಇಟ್ಕೊಂಡು ಕಸ ಗುಡಿಸಲ್ಲ, ನೀರನ್ನ ಕಸ ಗುಡಿಸ್ತಾರೆ. ನೀರಲ್ಲಿ ಕಸ ಗುಡಿಸ್ತಾ ಲೆಕ್ಕಕ್ಕೆ ಬಂದವರೇ ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು ಕೂಡ ಅಂತಂತಂದರೆ ನೀರಿನ ಬೆಲೆ ನಮಗೇನಾದರೂ ಅರ್ಥ ಆಗಿದೆಯಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ನೀರಿಲ್ದಿದ್ರೆ ಮುಂದೆ ಜಗತ್ತು ಇರೋದೇ ಇಲ್ಲ. ಇದರ ಬಗ್ಗೆ ಗಂಭೀರ ಚಿಂತನೆಯನ್ನು ಮಾಡಬೇಕಾಗತ್ತೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ ವೀಕ್ಷಕ ಬಂಧುಗಳೇ, ನಿಮಗೆಲ್ಲ ಗೊತ್ತಿದೆ ಹಾಲಿನ ಪುಡಿ ಯಾವುದ್ರಲ್ಲಿ ತಯಾರು ಮಾಡ್ತಾರೆ? ಹಾಲಿಂದ ಹಾಲಿನಿಂದ ಹಾಲಿನ ಪುಡಿ ತಯಾರು ಮಾಡ್ತಾರೆ. ಇವತ್ತು ಅಂಗನವಾಡಿಗಳಿಗೆ ಹಾಲಿನ ಪುಡಿ ಸಪ್ಲೈ ಕೊಡ್ತಾ ಇದ್ದಾರೆ. ನಮ್ಮ ನಂದಿನಿ ಇದರಿಂದ ಬರುತ್ತೆ ಹಾಲಿನ ಪುಡಿ. ಹಾಲಿನ ಪುಡಿ ತಯಾರಾಗೋದು ಹಾಲಿಂದ. ಹಾಲಿನಿಂದ ಹಾಲಿನ ಪುಡಿ ಹೇಗೆ ತಯಾರಾಗುತ್ತೋ ಹಾಗೇನೆ ನೀರಿನಿಂದ ನೀರಿನ ಪುಡಿಯನ್ನು ಅಮೇರಿಕಾದ ಮೆಕ್ಸಿಕೋ ನಗರದಲ್ಲಿ ಒಬ್ಬ ಕೆಮಿಕಲ್ ಇಂಜಿನಿಯರು ಮೊನ್ನೆ ಕಂಡುಹಿಡಿದು ಬಿಟ್ಟ.
ನೀರಿನಿಂದ ನೀರಿನ ಪುಡಿ. ಮೆಕ್ಸಿಕೋ ನಗರದಲ್ಲಿ ಭಯಂಕರ ಬರಗಾಲ ಇದ್ದಂಥ ಸಂದರ್ಭದಲ್ಲಿ ಆ ರೈತರ ಬವಣೆಯನ್ನು ನೋಡಿದಂತಹ ಆ ಕೆಮಿಕಲ್ ಇಂಜಿನಿಯರು ರೈತರಿಗಾಗಿ ಏನಾದರೂ ಸಹಾಯ ಮಾಡಲೇಬೇಕು ಅಂತ ಅವನು ಮನಸ್ಸಿಗೆ ಬಂದಿದ್ದಕ್ಕೆ ಅವನೇನು ಮಾಡ್ದ, ಭಾಳ ಆಲೋಚನೆ ಮಾಡಿ ಒಂದು ಹೊಸ ತಂತ್ರಜ್ಞಾನದ ಮುಖಾಂತರ ಮೆಕ್ಸಿಕೋ ನಗರದಲ್ಲಿ ಮಳೆ ಸುರಿದಾಗ ಬಂದು ನಿಂತಿದ್ದಂತಹ ಕೆರೆ, ಕುಂಟೆ, ಹಳ್ಳ, ಕೊಳ್ಳ, ಕಾಲುವೆ, ನದಿಗಳ ನೀರನ್ನು ಶೇಖರಣೆ ಮಾಡಿ ಶೇಖರಿಸಿದ ನೀರನ್ನು ಪೌಡ್ರ್ ಮಾಡಿ ತೆಗೆದಿಟ್ಟಿಯಾನೆ. ಗ್ಲೂಕೋಸ್ ಪುಡಿ ಇದ್ದಂಗಿದೆ, ಪೌಡ್ರ್ ಮಾಡಿ ತೆಗೆದಿಟ್ಟಿಯಾನೆ. ಅದನ್ನು ಸಾಲಿಡ್ ರೈನ್ ಅಂತ ಕರೀತಾರೆ. ನೀವು ಸಿಸ್ಟಮಲ್ಲಿ ಕಂಪ್ಯೂಟರ್ಗೆ ಹೋಗ್ಬಿಟ್ಟು ಹೊಡೆದ್ಬಿಟ್ರೆ ನೀವು ನೋಡ್ರಿ, ಸಿಸ್ಟಮಲ್ಲಿ ಗೂಗಲಲ್ಲಿ ಹೋಗ್ಬಿಟ್ಟು ಟೈಪ್ ಮಾಡಿ ನಿಮಗೆಲ್ಲ ಮಾಹಿತಿ ಸಿಗುತ್ತೆ. ಆ ನೀ ನೀರಿನಿಂದ ನೀರಿನ ಪುಡಿಯನ್ನು ಈಗ ತಯಾರು ಮಾಡ್ತಕ್ಕಂಥ ದಿಕ್ ದಿಕ್ಕಲ್ಲಿ ಮೆಕ್ಸಿಕೋ ನಗರದ ಆ chemical engineer Sergio Jesus Rizo Velasco ಅಂತ ಅವನ ಕೆಮಿಕಲ್ ಇಂಜಿನಿಯರ್ ಹೆಸರು ಸರ್ಜಿಯೋ ಜೀಸಸ್ ರೀಸೋ ವೆಲಾಸ್ಕೋ ಅಂತಕ್ಕಂಥವನು ಆ ನೀರಿನ ಪುಡಿಯನ್ನು ಕಂಡುಹಿಡಿಯಾನೆ. ಅವನು ಕಂಡುಹಿಡಿಯೋದಕ್ಕೆ ಸ್ಫೂರ್ತಿ ಹೇಗೆ ಬಂತಪ್ಪ ಅಂತಂದರೆ, ನಾವು ಮನೆಯಿಂದ ಹೊರಗಡೆ ಎಲ್ಲಾದರೂ ಟೂರ್ ಹೋಗ್ಬೇಕಾದ್ರೆ ಸಣ್ಣ ಸಣ್ಣ ಆರು ತಿಂಗಳು ವರ್ಷದ ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗ್ತೀವಿ. ಗಂಡ ಹೆಂಡ್ತಿ ಹೊರಡ್ತೀವಿ ಮಗುನ ಎತ್ಕೊಂಡು. ಗಂಡ ಒಳ್ಳೆ ಸಫಾರಿ ಡ್ರೆಸ್ಸು ಶೂಟು ಏನೋ ಹಾಕ್ಕೊಂಡಿರ್ತಾನೆ, ಹೆಂಡ್ತಿ ಅಮ್ಮ ಒಳ್ಳೆ ರೇಷ್ಮೆ ಸೀರೆ ಉಟ್ಕೊಂಡು ಬೆಳಗ್ಗೆ ಸಂಜೆ ಬಂದ್ಬಿಡ್ತೀವಲ್ಲ ಅಂದ್ಬಿಟ್ಟು ಒಳ್ಳೆ ಸಿಸ್ಟಮಾಗಿ ಟ್ರಿಮ್ಮಾಗಿ ರೆಡಿಯಾಗಿರ್ತಾರೆ. ಆ ಮಗು ಆ ಬಟ್ಟೆಯ ಮೇಲೆ, ಆಕೆಯ ಸೀರೆಯ ಮೇಲೋ ಈತನ ಬಟ್ಟೆಯ ಮೇಲೋ ಏನಾದರೂ ರೀಸಸ್ ಮಾಡಿಬಿಟ್ಟತು, ಇನ್ನೇನಾದರೂ ಮಾಡಿಬಿಟ್ಟತು ಅನ್ನೋ ಇದಕ್ಕಾಗಿ ನಾವು ಇವತ್ತೇನು ಮಾಡ್ತೀವಿ, ಮಕ್ಕಳಿಗೆ ಡೈಪರನ್ನು ಪ್ಯಾಂಪರನ್ನು ಸುತ್ತಿ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋದರೆ ಬೆಳಗ್ಗೆ ಕರ್ಕೊಂಡು ಹೋದರೆ ರಾತ್ರಿ ವಾಪಸ್ ಬರುವಾಗೆ ಆ ಪ್ಯಾಂಪರನ್ನು ಬಿಚ್ಚುತ್ತೀವಿ, ಡೈಪರನ್ನು. ಆ ಬಿಚ್ಚಿದಾಗ ಬೆಳಗಿನಿಂದ ಸಂಜೆವರೆಗೂ ಎರಡೂವರೆಯಿಂದ ಮೂರು ಲೀಟ್ರಷ್ಟು ರೀಸಸ್ ಏನು ಮಾಡಿರುತ್ತೆ ಆ ಮಗು, ಅದರಲ್ಲಿ ಬಿಚ್ಚಿದ ತಕ್ಷಣ ಎರಡೂವರೆ ಲೀಟ್ರಲ್ಲಿ ಒಯ್ಯೋಕ್ಕಾಗುತ್ತಾ? ಇಲ್ಲ, ಡ್ರೈ ಆಗೋಗಿರುತ್ತೆ. ಆ ಡ್ರೈ ಆಗೋಗ್ತಕ್ಕಂಥ ಒಂದು ಕೆಮಿಕಲನ್ನು ಅದಕ್ಕೆ ಆ್ಯಡ್ ಮಾಡಿದ್ದಾನೆ ಅವನು, ಕೆಮಿಕಲ್ ಇಂಜಿನಿಯರು. ಅದನ್ನು ಪೊಟ್ಯಾಷಿಯಂ ಪಾಲಿ ಆಕ್ರಲೈಟ್ ಅಂತ ಕರೀತಾರೆ. ಆ ಪೊಟ್ಯಾಷಿಯಂ ಪಾಲಿ ಆಕ್ರಲೈಟ್ ಅಂತಕ್ಕಂಥ ಕೆಮಿಕಲನ್ನು ಯೂಸ್ ಮಾಡಿ ತಯಾರು ಮಾಡಿರೋ ಡೈಪರಲ್ಲಿ ನೀರು ಹೇಗೆ ಇಂಗೋಗ್ಬಿಡುತ್ತೋ ಅದೇ ತಂತ್ರಜ್ಞಾನವನ್ನು ಬಳಸಿ ಕೆರೆ ಕುಂಟೆಗಳ ನೀರನ್ನು ಪೌಡ್ರ್ ಮಾಡಿ ತೆಗೆದಿಟ್ಟಿದ್ದಾನೆ. ಈಗ ಅವನೇನು ಮಾಡ್ತಾ ಇದ್ದಾನೆ, ಆ ಅಮೆರಿಕ ಮೆಕ್ಸಿಕೋ ನಗರದ ಹಿಡಾಲ್ಗೋ ಅಂತಕ್ಕಂಥ ಒಂದು ಸ್ಟೇಟ್ಗೆ ರೈತರಿಗೆ ಆ ನೀರಿನ ಪುಡಿಯನ್ನು ಕೊಟ್ಟು ಬೆಳೆ ಬೆಳೆಯೋದಕ್ಕೆ ಅನುವು ಮಾಡಿಕೊಟ್ಟಿದ್ದಾನೆ. ಆ ನೀರಿನ ಪೌಡ್ರನ್ನು ಅಪ್ಲೈ ಮಾಡಿ ಆ ರೈತರು ಬಂಪರ್ ಬೆಳೆ ತೆಗೀತಾ ಇದ್ದಾರೆ. ಇವತ್ತು ಮೆಕ್ಸಿಕೋ ನಗರದಲ್ಲಿ ಬರ ಅನ್ನೋದು ಇಲ್ಲ. ಇದೇ ಪದ್ಧತಿ ಜಗತ್ತಿನಾದ್ಯಂತ ಮುಂದಿನ ದಿನಗಳಲ್ಲಿ ಭಾರತಕ್ಕೂ ಈ ತಂತ್ರಜ್ಞಾನ ಬಂದುಬಿಡುತ್ತೆ.
ಮುಂದಿನ ದಿನಗಳಲ್ಲಿ ರೈತರು ಗೊಬ್ಬರದ ಅಂಗಡಿಗೆ ಹೋಗಿ ಗೊಬ್ಬರ ತೊಗೊಂಬರೋವಾಗೆ ಗೊಬ್ಬರದ ಅಂಗಡಿಯವನಿಗೆ ಹಂಗೆ ಒಂದು ನೀರಿನ ಚೀಲ ಕೊಟ್ಬಿಡಪ್ಪ ಅಂತ ಕೇಳೋ ಕಾಲ ಬರ್ತಾ ಇದೆ. ನೀರು ಅತ್ಯಂತ ಬೆಲೆ ಬಾಳತಕ್ಕಂಥ ವಸ್ತು. ಇದುವರೆಗೂ ನಮ್ಮ ಚಾನಲಿನ ಮಂಜುನಾಥ್ ಅವರು ಕೇಳ್ತಾ ಮಾತಾಡ್ತಾ ಹೇಳ್ತಾ ಇದ್ರು, ಅವರು ಹೇಳ್ತಾ ಇದ್ರು, ಸರ್ ನೀರಿನ ಬಾಟ್ಲುಗಳು ನೋಡೇ ಇರಲಿಲ್ಲ ನಾವು ಅಂತ, ನಾವು ಕೇಳೇ ಇರಲಿಲ್ಲ. ನಾವು ತೆರೆದ ಬಾವಿಗಳಲ್ಲಿ, ಕೆರೆ ಕುಂಟೆಗಳಲ್ಲಿ, ಬೊಗಸೆಗಳಲ್ಲಿ ನೀರು ಕುಡಿದು ಬಂದ ಜನ ನಾವು. ಕೆರೆಗಳಲ್ಲಿ ನೀರು ಕುಡಿದಿದ್ದೀವಿ. ಇವತ್ತು ಕೆರೆಗಳ ಸ್ಥಿತಿಗಳನ್ನ ಕಲ್ಪಿಸ್ಕೊಂಡ್ರೆ ವಾಮಿಟ್ ಬರ್ತದೆ. ಅಂತ ಆ ಕೆರೆಗಳನ್ನೆಲ್ಲ ಹಾಳು ಮಾಡಿಟ್ಟಿರೋರು ಕೂಡ ನಾವೇ. ಮಾಡಬಾರದು ಮಾಡಿದ್ರೆ ಆಗಬಾರದಾಗತ್ತೆ. ಮಾಡಿದ್ದುಣ್ಣ ಮಹಾರಾಯ ಅಂತಕ್ಕಂಥ ಗಾದೆ ಹುಟ್ಟಿದ್ದು ಇದೇ ಕಾರಣಕ್ಕಾಗೇನೆ. ಇದನ್ನು ತಿಳ್ಕೊಳ್ಬೇಕು. ನೀರನ್ನು ಹಿತಮಿತವಾಗಿ ಬಳಸ್ತಕ್ಕಂಥ ಕಲ್ಪನೆ ಬರಬೇಕು. ನೀರು ಸಕಾಲದಲ್ಲಿ ಭೂಮಿಯ ಮೇಲೆ ಮಳೆ ಸುರಿಬೇಕಾದ್ರೆ ಸಸ್ಯ ಸಂಪತ್ತು ಅಗಾಧ ಪ್ರಮಾಣದಲ್ಲಿ ಇರಬೇಕು. ಹಾಗಾಗಿ ಮನುಷ್ಯ ಇರೋ ಜಾಗ ಇರೋ ಅಂಥ ಜಾಗದಲ್ಲಿ ಸಮೃದ್ಧವಾದ ಮಳೆ ಬರಬೇಕು ಅಂತ ಅನ್ನೋದೇ ಆದರೆ ನಾವು ಸಸ್ಯ ಸಂಪತ್ತನ್ನು ವೃದ್ಧಿ ಮಾಡಬೇಕು. ಮ ಸಸ್ಯ ಸಂಪತ್ತು, ಗಿಡ ಮರಗಳು ಮೋಡಗಳನ್ನು ಆಕರ್ಷಣೆ ಮಾಡ್ಕೊಳ್ತವೆ, ತಾನಿರೋ ಜಾಗದಲ್ಲಿ ಮಳೆ ಸುರಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತವೆ. ಹಾಗಾಗಿ ಮನುಷ್ಯನಿಗೆ ಅದರ ಲಾಭ ಲಭ್ಯತೆ ಆಗುತ್ತೆ. ಲಭ್ಯತೆ ಆದ ಮಳೆಯ ನೀರನ್ನು ಕುಂಟೆಗಳು, ಕೆರೆ ಕುಂಟೆಗಳು, ಇಂಗು ಗುಂಡಿಗಳು, ಚೆಕ್ ಡ್ಯಾಮುಗಳು ಈ ಥರ ಮಾಡಿಕೊಂಡು ನೀರನ್ನು ಹರಿದು ಹೋಗೋ ನೀರನ್ನು, ಹರ್ಕೊಂಡು ಓಡೋಗೋ ನೀರನ್ನು ತಡೆದು ನಿಲ್ಲಿಸಿ, ಓಡೋ ನೀರನ್ನು ನಡೆಯುವಂತೆ, ನಡೆಯುವ ನೀರನ್ನು ತೆವಳುವಂತೆ, ತೆವಳುವ ನೀರನ್ನು ಇಂಗುವಂತೆ ಮಾಡುವುದರಿಂದ ಅಂತರ್ಜಲದ ಮರುಪೂರಣ ಆಗೋಕ್ಕೆ ಸಾಧ್ಯ ಆಗುತ್ತೆ. ಭೂಮಿಯಲ್ಲಿ ಮತ್ತೆ ಅಂತರ್ಜಲದ ಒಂದು ಮರುಸೃಷ್ಟಿಯಾಗೋದಕ್ಕೆ ದಾರಿಯಾಗುತ್ತೆ. ಅಂತರ್ಜಲ ಇಲ್ಲ ಅಂತಂದರೆ ಭೂಮಿ ಬರಡಾಗುತ್ತೆ, ಭೂಕಂಪನಗಳಿಗೆ ದಾರಿಯಾಗುತ್ತೆ ಅಂತಕ್ಕಂಥದ್ರ ಬಗ್ಗೆ ವೈಜ್ಞಾನಿಕ ದಾಖಲೆಗಳು ಇದೆ. ನೀರಿನ ಬಗ್ಗೆ ಎಚ್ಚರಿಕೆ ಇರಲಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ನನ್ನ ಮಾಹಿತಿಗಳನ್ನು ಪ್ರಕಟ ಮಾಡ್ತಾ ಇದ್ದಾರೆ ಮಂಜುನಾಥ್ ಅವರು. ಭಾಳಷ್ಟು ವಿಡಿಯೋಗಳನ್ನು ನೀವು ಮುಂದೆ ಮುಂದಕ್ಕೂ ನೋಡ್ತಿರ್ತೀರಿ. ಒಂದೊಂದು ವಿಷಯದ ಬಗ್ಗೆನೂ ಮಾತಾಡ್ತಾ ಹೋಗ್ತಾ ಇರ್ತೀನಿ. ಏನೋ ಇದನ್ನು ಹೇಳೋದಕ್ಕಾಗಿ ಭಗವಂತ ನನ್ನನ್ನು ಉಳಿಸ್ಕೊಂಡಿದ್ದಾರೇನೋ ಅಂತ ನಾನು ಭಾವಿಸ್ತೀನಿ.
ವೀಕ್ಷಕ ಬಂಧುಗಳೇ, ಕಳೆದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನನಗೆ ಮಿದುಳಿಗೆ ಪಾರ್ಶ್ವವಾಯು, ಬ್ರೈನ್ ಸ್ಟ್ರೋಕ್ ಆಗಿ ರಕ್ತ ಹೆಪ್ಪುಗಟ್ಟಿದ ಪರಿಣಾಮ ಒಂದು ವಾರದ ಕಾಲ ಬೆಂಗಳೂರಿನ ಬೌರಿಂಗ್ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿ I C ಯುನಲ್ಲಿ ನಾನು ಅಡ್ಮಿಟ್ ಆಗಿದ್ದೆ. ಇಂತಹ ಒಂದು ಸಂದರ್ಭದಲ್ಲಿ ಡಾಕ್ಟರ್ಗಳ ಒಂದು ಸತತ ಪ್ರಯತ್ನದ ಫಲ ಭಗವಂತ ಮತ್ತೆ ನನಗೆ ಭೂಮಿಯ ಮೇಲೆ ಇರುವ ಒಂದು ಅವಕಾಶವನ್ನು ಮಾಡಿಕೊಟ್ಟದ್ದರಿಂದ ನಾನಿವತ್ತು ನಿಮ್ಮ ಮುಂದೆ ಬಂದು ಕೂತು ಇಷ್ಟೆಲ್ಲ ಮಾತಾಡೋದಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು. ನನ್ನ ಒಂದು ಜೀವ ಇದೇ ರೀತಿಯಲ್ಲಿ ಮುಂದುವರಿಯೋದಕ್ಕಾಗಿ ಡಾಕ್ಟರ್ಗಳು ಅತಿ ದುಬಾರಿ ಬೆಲೆಯ ಇಂಜೆಕ್ಷನ್ನು ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ. ಅದನ್ನು ಭರಿಸುವಂತಹ ಶಕ್ತಿ ನನ್ನಲ್ಲಿ ಇಲ್ಲದಂಗೆ ಆಗಿ ಇವತ್ತು ಅದಕ್ಕಾಗಿ ಆರ್ಥಿಕ ಸಂಕಷ್ಟದಲ್ಲಿರುವ ನನಗೆ ಅದನ್ನು ಖರೀದಿ ಮಾಡುವ ಶಕ್ತಿಯೂ ಕೂಡ ಇಲ್ಲದ ಒಂದು ಸ್ಥಿತಿ ನಿರ್ಮಾಣ ಆಗಿರುವುದರಿಂದ ದಯಮಾಡಿ ವೀಕ್ಷಕ ಬಂಧುಗಳಲ್ಲಿ ಸಹಾಯ ಮಾಡಬೇಕು ಅಂತಕ್ಕಂಥ ಮನೋಭಾವ ಇರ್ತಕ್ಕಂಥವ್ರು ನನ್ನ ನಂಬರನ್ನು ಈ ಒಂದು ಇದರಲ್ಲಿ ವಿಡಿಯೋದಲ್ಲಿ ಹಾಕ್ತಾರೆ. ಆ ನಂಬರಲ್ಲಿ ನಂದು ಗೂಗಲ್ ಪೇ ಇದೆ. ಆ ಇದಕ್ಕೆ ತಾವು ಸಹಾಯ ಮಾಡಿ ನನ್ನನ್ನು ಮತ್ತಷ್ಟು ಕಾರ್ಯಕ್ರಮಗಳಲ್ಲಿ ತೊಡಗುಕೊಳ್ಳುವಂತೆ ಮಾಡಲು ತಾವೆಲ್ಲ ಸಹಕರಿಸ್ತೀರಿ ಅಂತ ನಾನು ನಂಬಿ ನನ್ನ ಎರಡು ಮಾತುಗಳನ್ನು ಮಾತಾಡ್ತಾ ಇದ್ದೀನಿ.